ಯಾವುದೇ ವಿಧವಾದಂತ ತೊಂದರೆ ಆಗಿಲ್ಲ ನಾವು ನಮ್ಮ ಆರ್ಥಿಕ ಪರಿಸ್ಥಿತಿನೂ ಎದುರು ಸಾವಿರಕ್ಕೂ ಇದ್ದಂತ ನಮ್ಮ ವಾರ್ಷಿಕ ವಾರ್ಷಿಕ ಬಜೆಟ್ ಅನ್ನು ನಾಲ್ಕು ಲಕ್ಷ ಒಂಬತ್ತು ಸಾವಿರ ಕೋಟಿಗೆ ಏರಿಸುವ ಮೂಲಕ ಐವತ್ತು ಸಾವಿರ ಕೋಟಿ ಇದಕ್ಕೆ ನಿಯೋಗ ಮಾಡ್ತಾ ಇರ್ತಕ್ಕಂಥದ್ದು ನಾವು ಬಜೆಟ್ ಅಲ್ಲೇ ಹಿಂಗಡ ಮಾಡಿರೋದ್ರಿಂದ ನಮ್ಮ ಅಭಿವೃದ್ಧಿಗೆ ಕೊಂಡಷ್ಟೇ ಇಲ್ಲ ಈಗ ಮೊನ್ನೆ ಸುಧಾಕರ್ ಅವರು ಹೇಳಿದಂತೆ ಇದೇ ಜಿಲ್ಲೆಗೆ ಸುಮಾರು ನನ್ನ ಪ್ರಕಾರ ನಾನೂರು ಕೋಟಿ ಸಾವಿರಾರು ಕೋಟಿ ಆಗಿದೆ ಈ ವರ್ಷದ ಕೆಲವು ಹೇಳಿದ್ದಾರೆ ಅದೇ ರೀತಿ ಮೊನ್ನೆ ಬೆಂಗಳೂರಿನಲ್ಲಿ ನಡೆದಂಥ ಕಾರ್ಯಕ್ರಮ ಮೈಸೂರಿನಲ್ಲಿ ನಾನೇ ಹೋಗಿದ್ದೇನೆ ಮೈಸೂರಿನಲ್ಲಿ ಎರಡು ಸಾವಿರದ ಏಳ್ನೂರು ಕೋಟಿ ರೂಪಾಯಿಗಳ ಕಾರ್ಯಕ್ರಮ ಬಿಜಾಪುರದಲ್ಲಿ ಆಯಿತು ಎಲ್ಲ ಕಡೆ ಆಗ್ತಾ ಇದೆ ಒಂದು ನಾವು ಅರ್ಥ ಮಾಡ್ಕೊಳ್ಬೇಕು ಬಿ ಜೆ ಪಿಯವರು ಅವರು ಯಾವತ್ತೂ ಕೂಡ ಜನರ ಬದುಕಿನ ಕಡೆ ಯೋಚನೆ ಮಾಡೋದಿಲ್ಲ ಅಭಿವೃದ್ಧಿ ಕಡೆ ಯೋಚನೆ ಮಾಡೋದಿಲ್ಲ ಯಾವ ಕಾರ್ಯಕ್ರಮ ಕೊಟ್ಟಿದ್ದಾರೆ ನಾನು ದೇವರಾಜ ಸೌರಕಾಲದಿಂದ ಬಂದಂತ ಕಾರ್ಯಕ್ರಮ ಒಂದೊಂದೇ ಹೇಳಿದೆ ಆದ್ರೆ ಹತ್ತಾರಿವೆ ಒಂದೊಂದೇ ಹೇಳ್ಕೊಂಡು ಬಂದು ರೋಟಿ ಕಪ್ಪ ಮಕಾನಿಂದ ಹಿಡಿದು ಯಾವ್ದಾದ್ರು ಹೋಗಲಿ ನಮ್ಮಲ್ಲಿ ಈ ಅರವತ್ತಾರಲ್ಲಿ ನಮ್ಮ ಇದೇನ ರೈತರ ಅಭಿವೃದ್ಧಿ ಕಾರ್ಯದಲ್ಲಿ ನಾವು ಇವತ್ತು ಆಹಾರ ಇದರಲ್ಲಿ ಸ್ವಯಂ ಬಂದಿದ್ದೇವೆ ಅವಶ್ಯಕ ಬೆಲ್ಲವನ್ನು ನೋಡಿದಾಗ ಅವರು ಬರೀ ಬಾಯಲ್ಲಿ ಭಾಷಣ ಮಾಡ್ತಾರೆ ಪ್ರಚಾರ ಮಾಡ್ತಾರೆ ಅವತ್ತು ಕಾರ್ಯರೂಪದಲ್ಲಿ ಬಿ ಜೆ ಪಿ ದಳದವರು ದಳದವರ ಒಂಥರ ಸ್ಪೀಟ್ ಆಟಿಕಲ್ ಜೋಕರ್ ಇದ್ದಾರೆ ಎಲ್ಲ ಒಂದು ಕಡೆ ಸೇರ್ಕೊಳ್ತಾರೆ ಅವ್ರದ್ದಂತೂ ಲೆಕ್ಕಕ್ಕೂ ಇಲ್ಲ ಆಟಕ್ಕೂ ಇಲ್ಲ ಲೆಕ್ಕಕ್ಕೂ ಇಲ್ಲ ಬರೀ ಅವರ ಸ್ವಂತಕ್ಕೆ ಅವರ ಲಾಭಕ್ಕೆ ಯಾರೋ ಒಂದು ಕಡೆ ಸೇರ್ಕೊಂಡು ರಾಜಕೀಯ ಮಾಡ್ತಾರೆ ಅವರಿಂದ ರಾಜ್ಯ ಸೇರಾಗಲ್ಲ ಬಿ ಜೆ ಪಿಯವರು ಬರೀ ಜಾತಿ ಜಾತಿ ಮಧ್ಯೆ ಕಣಕ ಮಾಡೋದು ಈ ರೀತಿ ಮಾಡ್ತಾ ಇದ್ದಾರೆ ಅವತ್ತು ಅಭಿವೃದ್ಧಿ ಸಾಮಾಜಿಕ ಚಿಂತನೆ ಸಮಸಾಮಾಜದ ಚಿಂತನೆ ಯಾವುದಿದೆ ಕೇಂದ್ರ ಸರ್ಕಾರದಿಂದ ತಗೊಂಡು ರಾಜ್ಯ ಸರ್ಕಾರದಿಂದ ತಗೊಂಡು ಕೂಡ ಅನೇಕ ಯೋಜನೆಗಳು ನಾವು ಕೊಟ್ಟಿದ್ದೇವೆ ನಾವು ಈ ಅಮೇರಿಕಾದಂಥ ರಾಜ್ಯ ಆರ್ಥಿಕತೆಯಲ್ಲಿ ಬಿದ್ದಂಥ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಅವರು ಈ ರಾಷ್ಟ್ರದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಸೋನಿಯಾ ಗಾಂಧಿಯವರ ನೇತೃತ್ವದಲ್ಲಿ ತಂದಿದ್ದರು ಇವೆಲ್ಲವೂ ಕೂಡ ಹೇಳಕ್ಕೆ ಬೇಕಾದಷ್ಟಿವೆ ಒಂದು ಬಿ ಜೆ ಪಿಯವರು ಈ ಮಾತು ಆಡಿದಾಗ ನಾವು ಅದನ್ನು ತಗೊಂಡ್ವಿ ಆದ್ರೆ ಬಿ ಜೆ ಅವರು ಇವತ್ತು ಎಲ್ಲಾ ರಾಜ್ಯಗಳಲ್ಲೂ ಈ ಕ್ಯಾರೆಟ್ ಯೋಜನೆ ಮಾಡ್ತಾ ಇದ್ದಾರಲ್ಲ ಅದಕ್ಕೇನ್ ಹೇಳ್ತಾರೆ ಅವರು ಅವರೇ ಬಾಯಿ ಮುಚ್ಕೊಂಡಿದ್ದಾರೆ ಈಗ ಸುಮ್ಮನೆ ಹೇಳಬೇಕು ಹೇಳ್ತಾರೆ ಅಷ್ಟೇ ಮೋದಿ ಅವರು ಬರೀ ಭಾಷಣಕ್ಕೆ ಹೊಂತೂ ಬದುಕಲ್ಲ ಸರಿ ಕೆಲವು ಸ್ಕೀಮ್ಗಳನ್ನು ನೋಡಿದ್ರೆ ಸಿದ್ದರಾಮಯ್ಯ ಅವರು ದೇವರಾಜ್ ಜರಂತ ಅವರ ಪೆಟ್ರೋಲ್ ಪಂಪ್ ಏನಿದೆ ಅವರಿಗೆ ಈಗ ದಾಡ ಹಬ್ಬಕ್ಕೂ ಇಂಥದಕ್ಕೂ ಯಾವ ಅರ್ಥ ಕಲ್ಪಿಸ್ತದೆ ದಾಳ ಹಬ್ಬ ಹಿಂದೆ ನಮ್ಮ ಜೋಗದ ಸಿರಿ ನೆರಳಿನಲ್ಲಿ ಅಂತ ನಿಸಾರ ಮತ್ತು ಅವರು ಹಿಂದೆ ಉದ್ಘಾಟನೆ ಮಾಡಿದಾಗ ಇವ್ರಿಗೆ ಹೊಟ್ಟೆನ ಬಂದಿರ್ಲಿಲ್ವಾ ಆಮೇಲೆ ಹಿಂದೆ ಇವ್ರ ಕಾಲದಲ್ಲಿ ಮಹಾರಾಜರ ಕಾಲದಲ್ಲೇ ಆ ಅರಸರ ಕಾಲದಲ್ಲೇನೆ ನಿರ್ಧರಿಸ ಇಲ್ಲ ಅವರು ಮಾಡಿರ್ತಕ್ಕಂಥದ್ದು ಇವ್ರಿಗೆ ನಾನು ಒಂದು ಇನ್ನೇನು ಬರುತ್ತೋ ಕಾಣೆ ಈಗ ಅವ್ರಿಗೆ ಪ್ರಚಲಿತವಾಗಿ ಪಾಪ ಅಂತ ಪ್ರಪಂಚದ ಅತ್ಯುತ್ತಮ ಕರ್ನಾಟಕದ ಕಾಂಗ್ ಇದಕ್ಕೆ ಕನ್ನಡಕ್ಕೆ ಸ್ಥಾನ ತಂದಂತ ಒಬ್ಬ ಭೂಕರ್ ಪ್ರಶಸ್ತಿ ಪಡೆದಂಥ ಹೆಣ್ಮಗಳಿಗೆ ಮೊದಲನೇದಾಗಿ ಹೆಣ್ಣುಮಗಳು ಎರಡನೇದಾಗಿ ಸಮ ಇವಳು ಜಾತಿ ಹೆಸರಿನಲ್ಲಿ ರಾಜಕೀಯ ಮಾಡೋದನ್ನ ಮುಂದೆ ಆದರೂ ಕಡಿಮೆ ಮಾಡಲಿ ಧರ್ಮದ ರಾಜಕೀಯ ಬಿಡಲಿ ಜನಸಾಮಾನ್ಯ ರಾಜಕೀಯ ಹೋಗ್ತದೆ ಅವರೇ ಹೋಗ್ತೀನಿಲ್ಲ ಆದರೆ ಸಮಸಮದ ಬಿಸ್ಕೊಂಡು ಸಾಮಾಜಿಕ ನೆಲೆಗಟ್ಟೆ ಕೆಲಸ ಮಾಡೋದಕ್ಕೆ ದೇವರಾಜ್ ಹಾಕೊಂಥ ನೆಲದಲ್ಲೇ ಅವರು ನಡೀತಾ ಇದ್ದಾರೆ ಅನ್ನೋದಂತೂ ಸತ್ಯ ಅವ್ರಿಗೆ ಹೋಲಿಸ್ಬೇಕಾದಂತ ಅವರು ಅವ್ರ ಗುಣ ಅವರ ಚಿಂತನೆ ಅವ್ರ ಗುಣಗಳು ಇತ್ತು ಇವ್ರದ್ದು ಒಂಥರ ಚಿಂತನೆ ಇದೆ ಅದರಲ್ಲಿ ಅವ್ರದ್ದೇ ಅಂತ ಅಲ್ಲ ಆದ್ರೆ ಇವರಿಬ್ಬರ ಚಿಂತನೆ ಬಡವ್ರ ಬಗ್ಗೆ ಅನ್ನೋದಂತೂ ಗ್ಯಾರಂಟಿ ಸರಿ ಅಂದ್ರೆ ದೇವರಾಜ್ ಅವ್ರ ಆಳೋದಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯ ಆಡಬೇಕು ಅನ್ನೋ ಆಸೆ ಇದೆ ಇದನ್ನ ಮಾಹಿತಿ ಯಾವಾಗ ಎಲ್ಲರೂ ಸೋನಿಯಾ ಗಾಂಧಿ ಆಗಕ್ಕಾಗತ್ತಾ ಪ್ರೈಮ್ ಮಿನಿಸ್ಟರ್ ಆಗೋದಕ್ಕೆ ಬಿಟ್ಕೊಟ್ಟವ್ರು ಎಲ್ಲಾದ್ರು ಇದಾರ ಎಲ್ಲರೂ ಸೋನಿಯಾ ಗಾಂಧಿ ಆಗೋಕ್ಕಾಗಲ್ಲ ಸಿದ್ದರಾಮಯ್ಯನವರು ಯಾವ ರಾಜಕಾರಣಿಗಳಿಗೆ ಆಸೆ ಇರಲ್ಲ ಅದರಲ್ಲೂ ಸಿದ್ದರಾಮಯ್ಯನಂಥ ಜನಪರ ನೆಲೆಕ್ ಬಂದಿರತಕ್ಕಂಥ ಜನಸಾಮಾನ್ಯರ ಇಡೀ ಭಾರತದಲ್ಲೇ ಇವತ್ತು ಅತ್ಯುತ್ತಮ ಮುಖ್ಯಮಂತ್ರಿಯನ್ನು ಮಟ್ಟಕ್ಕೆ ಬಂದಿರ್ತಕ್ಕಂಥ ಅತಿ ಹೆಚ್ಚು ಬಡ್ಜೆಟ್ ಬಳ್ಳಲೆ ಮಾಡಿರ್ತಕ್ಕಂಥ ಮತ್ತು ಎಲ್ಲರ ಬಾಯಲ್ಲೂ ಕೂಡ ಉತ್ತಮ ಆಡಳಿತ ಅನ್ಕೊಂಡಿರ್ತಕ್ಕಂಥ ಜನಾಕಾಷಣೆಯ ನಾಯಕ ಯಾರಿದ್ರೆ ಸಿದ್ದರಾಮಯ್ಯ ಅದರಲ್ಲೇನು ತಪ್ಪಿದ್ದೀನಿ ಸರಿ ಕೆ ಎನ್ ರಾಜಣ್ಣ ಅವರು ಬಿಜೆಪಿ ಹೋಗ್ತಾರೆ ಅಂತ ನಿಮ್ ಶಾಸಕ ಬಾಲಕೃಷ್ಣ ಅವ್ರು ಹೇಳಿದ್ದಾರೆ ಅದ್ರ ಹಿನ್ನೆಲೆ ಏನು ಅವನ್ನ ಕೇಳಿ ಈಗ ಇದ್ದರು ಎಷ್ಟು ಸಾರಿ ಸಿಬಿಐ ಕೊಡ್ಬೇಕು ಅಂತ ಹೇಳಿದ್ರು ಆದ್ರೆ ಅದೇ ಬಿಜೆಪಿ ಆಡಳಿತ ದಳದ ಆಡಳಿತದಲ್ಲಿ ಯಾವ್ದಾದ್ರು ಸಿಬಿಐ ಕೊಟ್ಟಿದ್ರ ನಾವು ಎಂಟು ಇವುಗಳನ್ನ ಸಿಬಿಐ ಕೊಟ್ಟು ಸಿಬಿಐ ಕ್ಲೀನ್ ಚಿಟ್ ಪಡೆದಿರುವಂತ ಯಾವ್ದಾದ್ರು ಸರ್ಕಾರ ಇದ್ರೆ ಅದು ಸಿದ್ದರಾಮಯ್ಯ ಸರ್ಕಾರ ಅನ್ನೋದು ಜನತೆಗೆ ತಿಳಿಸ್ಬೇಕು ನಾವು ಎನ್ ಎ ಎನ್ ಎಗೆ ಕೊಟ್ಟರು ಅಷ್ಟೇ ಇದು ಕೊಟ್ಟರು ಅಷ್ಟು ಎನ್ ಐಗೆ ಕೊಡಬೇಕು ಏನಿದೆ ಅವ್ರು ಯಾವ್ದು ಕೊಟ್ಟರು ಅದಕ್ಕಿಂತ ಉತ್ತಮ ಇಡೀ ಭಾರತದಲ್ಲಿ ಅತ್ಯುತ್ತಮ ಪೊಲೀಸ್ ಸಂಸ್ಥೆ ಯಾವುದನ್ನ ಇದ್ರೆ ಅದು ಕರ್ನಾಟಕ ಅಂತಕ್ಕಂಥ ಎಲ್ರಿಗೂ ಗೊತ್ತಿದೆ ಈಗ ಎಸ್ ಐ ಟಿ ಮಾಡಬೇಕು ಅಂತ ಯಾರು ಎಸ್ ಐ ಟಿನ ಸ್ವಾಗತ ಯಾರು ಇವತ್ತು ಮೊಸರಲ್ಲಿ ಕಲ್ಲು ಹುಡುಕ್ತಾರೆ ಕೆಲಸನೇ ಅಷ್ಟು ಅವರಂತೂ ಏನೂ ಮಾಡಲ್ಲ ಮಾಡಿದ್ರಲ್ಲಿ ಅಳಾಡ್ತಾರೆ ಈಗ ಅವರೇ ನಮಗೆ ಪ್ರೇರಣೆ ನಮ್ಮ ಸೂರ ಸೂರಜ್ ಅವರು ನಮ್ಮ ಕೃಷ್ಣಪ್ಪ ಅವರು ಬೆಂಗಳೂರಿನಲ್ಲಿ ನನಗೆ ಈ ಬೆಳಕು ಚೆಲ್ಲಿದ್ರು ಅದನ್ನು ನಾನು ಪ್ರಾರಂಭಿಕವಾಗಿ ಗ್ರಾಮೀಣವಾಗಿ ಇಲ್ಲಿ ಮಾಡಿದ್ದೇನೆ ನನಗೆ ಸಂತೋಷವಾಗಿದೆ ನಮ್ಮ ಜನ ಕೂಡ ಈಗಾಗಲೇ ನನಗೆ ಅದನ್ನೇ ಹೇಳಿದೆ ಮಾಡಿದವ್ರು ನಾನಲ್ಲ ಮಾಡಿಸಲಿಕ್ಕೆ ಪ್ರಯತ್ನ ಮಾಡಿದೆ ಈ ಜಿಲ್ಲೆಯ ಆಡಳಿತ ಮತ್ತು ಸುಧಾಕರ್ ಅವರು ಮತ್ತು ಪ್ರಯತ್ನ ನಮ್ಮ ಎಲ್ಲುವಳ್ಳಿ ರಮೇಶ್ ಅಂಡ ತಂಡ ಅದಕ್ಕೆ ಎಲ್ಲ ರೀತಿಯ ಸಹಕಾರ ಕೊಟ್ಟು ನಮ್ಮ ಸೂರಜ್ ಮತ್ತು ಕೃಷ್ಣಪ್ಪ